Good morning. ನಿನ್ನೆ ಏನು ಕೆಲಸ ಇದ್ದಿಲ್ಲ, ಇವತ್ತೊಂದು ಕೊಟ್ಟೂರಾಗ ಗೋಡೆ ಹೊಡೆದೈತಿ, ಅದಕ್ಕೆ ಹೊಂಡ್ಬೇಕು. ಟೈಮಲ್ಲಿ 7:45 ಹಾಕ್ನೈತಿ, ಈಗ 8 ಗಂಟೆಗೆ ಹೊಂಡ್ಬೇಕು. ಊಟ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ನೋಡೋಣ ಏನೇನು ಹಾಕೈತಿನ. ಇಲ್ಲಿ ನೋಡಿಲ್ಲ ಸರಿಯಾಗಿ, ಮೊನ್ನೆ ನೋಡಿದ್ವಲ್ಲ ಅದು ಯಾವುದಪ್ಪ ಅಂದ್ರೆ ಮೊನ್ನೆ ಒಂದು ಮನೆ ಕಿತ್ತಕ್ಕೆ ಹೋಗಿದ್ವಲ್ಲ ಅದು, ಅಲ್ಲಿ ಸೆಂಟ್ರ್ ಗೋಡೆ ಒಂದು ಕಿಟ್ ಕೊಡ್ಬೇಕಂತಾನೆ. ಹಂಗಾಗಿ ಅಲ್ಲಿನ ಏನೇನು ಹೇಳ್ತಾರೆ ನೋಡೋಣ, ಹೋದ್ಮೇಲೆ ಗೊತ್ತಾಗ. ಊಟ ಮಾಡ್ಕೊಂಡು ಹೋಗುವ. ಈಗ ಜಸ್ಟು ಅರೈವಿಂಗ್ ಕೆಲಸಕ್ಕೆ.
ಇದನ್ನು
ಅಲ್ಲ ಕಟ್ಟೆ ಬಿಡ್ರಲ್ಲ ಎಲ್ಲ ಅದೇ.
ಇದನ್ನ ಎರಡು ಸಾಕು.
ಯಾವುದು ಇದು? ಇವೆರಡು
ಅಲ್ಲ, ಅದು ಇಲ್ಲದು ಇದು.
ಗೋಡಿನ
ಇದನ್ನ ಹೆಂಗ್ ಮಾಡ್ಯಾರ, ಕಟ್ ಮಾಡ್ಯಾರ.
ಈ ಗೋಡಿ ಅಲ್ಲಿ ಮಟ್ಟ ಹೊಡಿಯಕ ಏನೀಗ?
ಈ ಮಣ್ಣು.
ಗೆರೆ ಹಾಕ್ಯಾರ ಅಲ್ಲಿ ಮಟ್ಟ ಹೊಡಿಬೇಕು ಹಂಗಾರ. ಈ ಗೆರೆ ಹಾಕ್ಯಾರ ಅಲ್ಲಿ ಮಟ್ಟ ಹೊಡಿಯಕಲ್ಲ ಹಂಗಾರ ಈಗ? ಏನ ಗೆರೆ ಹಾಕ್ಯಾರಲ್ಲ?
ಅಲ್ಲಿ ಹೊಡ್ದಾವ ಬಾಕಿ ಎಲ್ಲ.
ಮತ್ತೆ ಇದು?
ಅದು ಹೊಡೆಯಂಗಿಲ್ಲ ಅದನ್ನ.
ಇದಂಗ?
ಇದು ಅಲ್ಲಿ ಹೊಡ್ಕ್ಯಾರ ನೋಡಿ, ಅಲ್ಲಿ ಕರೆಕ್ಟಾಗಿ ಅಲ್ಲಿ ಹಾಕಕ್ಕೆ ಎಲ್ಲ ಕ್ಲಿಯರ್.
ಅದನ್ನ ಇಳ್ಸಕ್ಕಂಗಲ್ಲ? ಅದು ಹಿಂಸೆ ಇಳ್ಸೋದು ಹಿಂಸೆ ಇರೋದು ನೋಡಪ್ಪ.
ಯಾಕೆ?
ಹೆಂಗೆ ತಗೊಂಡು?
ಜಾಗಲಡ ಅಲ್ಲಿ.
ಹೆಂಗ ಮಾಡಿ ಇಳ್ಸ್ಕೊಳಕ್ ಮತ್ತೆ ಮೆಲ್ಲ.
ಫೋನ್ ಮಾಡಿ, ಫೋನ್ ಮಾಡಿ ಕರ್ರಿ.
ಅಲ್ಲಕ್ಕ ತಗಂತ ತಗಂತ ಹೋಗ್ಬೇಕು. ಅವಾಗ ಇದ್ರ ಕ್ಲೀನ್
ಹ್ಞೂ, ಅವಾಗಿಂದ ಅವಾಗಲೇ ಬೊಂಬ್ ಬಿಡೋದು ಅದು.
ಕೆಲಸ ನೀಟಾಗಿ ತೊಳೆಯೋದು ಅವಾಗ.
ಈಗ ನೋಡಿ ಯಾವ ಟೈಮ್ಸ್.
ಮಾಡಿ ಎಲ್ಲ.
ಈ ಬಾಡಿ ಹೆಂಗೆ ಇಳಿಸ್ಬೋದು ಬಿಡು ಇದನ್ನ.
ಎಂತ ಶಿಸ್ತು ಕಟ್ಟ ನೋಡಿ ಇದನ್ನ. ಇದೆಲ್ಲ ರೂಮ್ ಗೀಮ್ ಅದ.
ಬಾಡ.
ಮಾತುಕತೆ ಎಲ್ಲ ಆಗೈತೆ. ಆ ಕಡೆಗೆ ಗೋಡೆ ಹಣ್ಣು ಹೊಡ್ಯಾಕೈತಾನೆ. ನಾನು ಈ ಗೋಡೆ ಹೊಡಿಬೇಕು ಹರಿಕೋಲ್ ತಗೊಂಡೆ. ಆ ಕಡೆ ಎಲ್ಲ ಹೊಡಕ್ಕೆ ಸ್ಟಾರ್ಟ್ ಮಾಡ್ಯಾರ, ನಾನು ಈ ಕಡೆ ಸ್ಟಾರ್ಟ್ ಮಾಡ್ಕೊಂಬಿಟ್ರ ಆತು.
ಒಂದು ಹಂಗೆ.
ಏ ಅದು ಹೋಗೋದ್ರ ಬಿಡ ಅಂಗಡಿ ಬಿಡು.
ಹೊಡಿ, ಹ್ಞೂ ಬರೀ ಹಂಗೆ ಹೊಡಿ.
ಒಂದು ಅರ್ಧ ಗೋಡೆ ಕೆಡ್ಕೊಂಡಿನಿ. ವೇಸ್ಟ್ ಮಣ್ಣು ಐತೆ, ಫಸ್ಟ್ ಅದನ್ನ ತುಂಬಿ ಕಳ್ಸಕ್ಕಂದು ತುಂಬಕತ್ತೀನಿ.
ಹ್ಞೂ, ತಂದು ಬಿಸಿ ಕೂಡ ಮೂಲೆ.
ಫಸ್ಟ್ ಇದು ಓಪನ್ ಇದೆಲ್ಲ.
ಎಲ್ಲ ಕ್ಲೀನ್ ಆಗಲಿ, ಗಾಡಿ ತೆಗಿಸಿ ಬಿಡ.
ಎಲ್ಲ ಗಾಡಿ ಇದು ಮುಂದೆ ಬಿಟ್ರೆ.
ಇದು ಒಟ್ಟು ಅಲ್ಪ ಸ್ವಲ್ಪ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ.
ಯಾವ್ದು?
ಈ ಮಣ್ಣು ನೀರು ಬಾಡಿ ಹೋದ್ರೆ ಪ್ರಾಬ್ಲಮ್ ಇಲ್ಲ ಏನು ಮತ್ತೆ.
ಏ ಎಲ್ಲ ಕಳ್ಸ್ಬಿಡು ಅಂತ ಅಣ್ಣ. ಇದು ಒಟ್ಟು ಎಲ್ಲ ಕ್ಲಿಯರ್ ಮಾಡ್ಬಿಡ ನೋಡ್ತಾ.
ಒಂದೊಂದು
ಗಾಡಿ ಕಡದ ಮಣ್ಣು ತುಂಬ ಅದ ಸುಮ್ಮನೆ ಹೋದಾಗ.
ಫಸ್ಟ್ ಮಣ್ಣು ತುಂಬ ಎತ್ಬಿಡೋಣ. ಅದು ಸೈಡ್ ವೇಸ್ಟ್ ಐತಲ್ಲ, ಅದು ಇದೆಲ್ಲ ಒಟ್ಟು ಎಲ್ಲ ವೇಸ್ಟ್ ಬಿಡೋಣ ಫಸ್ಟ್.
ಆಟ.
ವೇಸ್ಟ್ ಹೋದ್ಮೇಲೆ ಕೆಲಸ ಆಗೋದ. ಅಣ್ಣಾರ ಆ ಕಡೆ ತುಂಬಕತ್ತಾರ ಅಲ್ಲಿ, ನಾನು ಈ ಕಡೆಗೆ ವೇಸ್ಟ್ ಇದೆ ಅಲ್ಲಿಂದ ತುಂಬಕತ್ತೀನಿ. ಫಸ್ಟ್ ತುಂಬ್ಕೊಂಬಿಡೋಣ ಅಂತ, ಆಮೇಲೆ ಮೇಕಿದ ಕೆಲಸ. ಫಸ್ಟ್ ತುಂಬ್ಕೊಂಬಿಟ್ರೆ ವೇಸ್ಟ್ ಎಲ್ಲ ಹೋಗ್ಬಿಟ್ರೆ ಈಜಿ ಆಕತ್ ಕೆಲಸ.
ಎಷ್ಟು
ಈಗ ಒಂದು ಲೋಡ್ ಆಗೈತಿ. ಇಲ್ಲಿರೋ ವೇಸ್ಟ್, ಅಲ್ಲಿರೋ ವೇಸ್ಟ್, ಅಲ್ಲೊಂದು ಸ್ವಲ್ಪ ಸೇರ್ಕೊಂಡು ಒಂದು ಲೋಡ್ ಮಣ್ಣಾಗೈತಿ. ಈಗ ಟ್ಯಾಕ್ರಿ ಬರ್ತೈತೆ ಗೋಡೆ ಕೆಡ್ಕೊಳಕ್ಕೆ. ಈ ಗೋಡೆ ಕೆಡ್ಕೊಂಬಿಟ್ರೆ ಫಸ್ಟ್ ತಬದ ಕಲ್ಲು ಹಾಕೋಣ. ಫಸ್ಟ್ ಕಲ್ಲು ಹಾಕ್ಕೊಂಡು ಆಮೇಲೆ ಗೋಡೆ ಕೆಡ್ಕೊಂಡ್ರೆ ಫಸ್ಟ್ ಗೋಡೆ ಬಿಡ್ತಾ.
ಗಾಡಿ ಕಾತ್ ಹೋದ್ರ ಅರ್ಧ ಕೆಲಸ ಹೋದಂಗೆ.
ಬಾ, ಅತ್ತಗಿಂದ ಹೊಡೆ, ಇತ್ತಗಿಂದ ಹೊಡೆ, ಅತ್ತಗಿಂದ ಹೊಡೆ.
ಇಲ್ಲ ಇಲ್ಲ, ಇಲ್ಲಿ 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 ಹಿಂಗಾಗಿ ಹಿಂಗನ ಕಟ ಇದೆ ನಿಮಗೆ ಅಲ್ಲಿ ಅಂತ ಹಿಂಗೆ.
ಹಾಕ್ ಹೋಗ್ಲಾಕ್. ಆ ಕಡೆ ಈ ಕಡೆ ಎರಡು ಸಿಮ್ ಹೊಡ್ಯಾಕೈತಾವತ್ತ ಕಟ್ಟೋರ್ಗಳು. ಈ ಕಡೆಗೆ ಒಂದು ಕಟ್ಟೋರಿ, ಈ ಕಡೆಗೆ ಒಂದು ಕಟ್ಟೋರಿ ಹೊಡ್ಯಾಕೈತೈತಿ. ಗೌಡ್ರೆ, ಹೊಡಿ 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 ಹೊಡಿ. ಈ ಸಿಮೆಂಟ್ ಎಷ್ಟು ಅದು?
ಅದ ಕೆಲಸ ಮಾಡೋದು ಈಗ ಅದ.
ಹಾಂ, ನೋಡ, ಇನ್ನು ಬಿಡವಲ್ದಂದ್ರೆ ಏನ ಅದಕ್ಕೆ?
ಹೆಂಗೆ ಅಂತ ಅಂತ ಅಂಗಡಿ. ಹಕ್ ಮತ್ತೆ ಮರಿ ಅನ್ಸಲ್ಲ ಅಟ್ಟ ಅನ್ಸತ್ತೆ.
ಇದು ಒಳಗೆ ಒಳಗೆ ಇದು.
ಹಾಂ.
ಇಲ್ಲಿ ಒಳಗಿದ್ದಂಗೆ ಈ ಕಡೆ ಆ ಕಡೆ.
ಇದು ಅಲ್ಲಿ ಕಬ್ಬಣಕ್ಕೆ ಸಳ್ಳ ಐತಲ್ಲ.
ಹಾಂ.
ಹಾಂ, ಅಲ್ಲಿ ತನ ಐತೆ ನೋಡ್ರಿ.
ಇಲ್ಲಿ ಮಟ ಐತೆ, ಅಲ್ಲಿ ಮಟ ಐತೆ.
ಕಬ್ಬಣ ಸಳ್ಳ ಐತೆ, ಅಲ್ಲಿ ಮಟ್ಟ ಐತೆ ನೋಡ್ರಿ.
ಹಿಂಗ ಹಿಂಗ ಪೇಚಾಡಿ ಅವನು ಇಲ್ಲಿ ಗೋಡೆ ಕೆಡಿದಿವ. ಇದೊಂದು ಲೋಡ್ ಮಣ್ಣು ತುಂಬಿಟ್ರೆ ಇನ್ನೊಂದು ಸ್ವಲ್ಪ ಉಳ್ಕಂದೈತಿ.
ಇನ್ನೊಂದು ತಡ್ ತಡ್ಗೈತೆ ಮೇಲೆ ಮೇಲೆ. ಎರಡನೇ ಲೋಡ್ ಕಳಿಸಿವಿ. ಎಲ್ಲ ಹೋಗೈತೆ ಆಲ್ಮೋಸ್ಟ್, ಅಲ್ಲಿ ಸ್ವಲ್ಪ ಐತೆ. ಇದನ್ನೊಂದು ತಟ್ಟಗೆ ಹೊಡೆದು ಇನ್ನೆಲ್ಲ ಫಿನಿಶ್ ಮಾಡೋಕೆ. ನೀವು ಕಲ್ಲಕ್ಕೆ ಮೇಲೆ ನಾವು ಹೊಡಿಲಿಲ್ಲ. ಹ್ಞೂ, ಸರಿ ಇಲ್ಲ ಸುತ್ತಿಲ್ಲ ದ್ಯಾಮರ್.
ಕಲ್ಲಲ್ಲ ಹೆರಿಗೆ ತಗೊಳ್ಳ, ಮಣ್ಣು ಹಾಕತ್ತೀವಿ.
ಸರಿ ಸರಿ, ಅದು ಹೊಡ್ಕೋಣ ತಡೆ ಫಸ್ಟ್ ನಮ್ಮ ಕಡೆ ಅದು ಈ ಕಡೆ ಅದು ಮ್ಯಾಗಳ ಇರಲಿ, ಯಾಕೆ ಇರಲಿ, ಇದು ಹೊಡೆ ತಡೆ ಫಸ್ಟ್.
ಬರ್ಕಲ್ಲಿ.
ಈ ಮೂಲೆ ಬಿಡು, ಪೇಚಾಟ್ ಬಿದ್ದದ ನಮಗಂದ್ರೆ. ಈ ಮೂಲೆ ಇವನು ಈ ಕಡೆ ತಡ ಆಗ್ಲಿಲ್ಲ.
ಮತ್ತೆ ಶಿವಮ್ಮ ತಗೊಂಡಿದ್ದೆ.
ಇದನ್ನೊಂದು ತಟಕ್ಕೆ ತುಂಬಿ ಇನ್ನೊಂದು ಹೊಡಕತ್ತ ಮಣ್ಣು ಆಗಲ್ಲ, ಕಮ್ಮಿ ಆಕತ್ತಂಗ.
ಹೆಂಗಾರ.
ಹಾಂ.
ನಿಮ್ದಿತ್ತ ಕಾಣೋದು ಅತ್ತಾಗಲ್ಲ.
ಹ್ಞೂ, ಮತ್ತೆ ಒಂದು ಅಡಿ ಹೇಳ್ಯಾರ ಬಿಡ್ನ.
ಒಂದಡಿ ಹೇಳೈತೆ ಒಳಕ ಹೊರಕ.
ಎಲ್ಲಿದ್ದ ಹೊಟ್ಟಿತ್ತಾಗ ಈಗ.
ಹಾಂ.
ಒಂದಡಿ ಬಿಟ್ಟು ಒಂದಡಿ ಮುಂದೆ ಚಾಚಿ ಬಿಟ್ರೆ ಆಗೋದು ಹಂಗೆ.
ಇದೊಂದು ಲೋಡ್ ಹಾಕತ್ ಬರ್ರಿ ತುಂಬ.
ಅಯ್ಯ, ಎಲ್ಲ ಕಥ ಒಂದು ಲೋಡ್ ಆರಾಮ.
ಇದನ್ನೊಂದು ದೊಡ್ಡ ಬಿಡ್ಸ್ನಾಕಿತ್ತು. ಬರ್ ಬರ್. ಮೂರನೇದಲ್ಲ ಇವತ್ತಿಗೆ ಮೂರು ಲೋಡ್. 1:45 ಇವತ್ತಿಗೆ ಕ್ಲೋಸ್ ಮಾಡಿದ ಕೆಲಸ. ಮಧ್ಯಾಹ್ನ ಊಟ ಇಲ್ಲ ಇಲ್ಲಿ, ಹಂಗಾಗಿ ಊರಕ್ಕೆ ಹೋಗಿ ಊಟ ಮಾಡ್ಬಿಟ್ರೆ ಡೈರೆಕ್ಟ್. 1:30 ಕ್ಲೋಸ್ ಕೆಲಸ. ಬಾಯ್.
ಹೋಗ್ತಿದ್ರಲ್ಲ.